ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸಹ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ಪ್ರೀತಿ ಅನ್ನುವಂಥದ್ದು ಎಷ್ಟು ಸುಂದರವಾದಂತಹ ಫೀಲಿಂಗ್ ಅಲ್ವಾ? ಜಾತಿ, ಧರ್ಮ, ಬಣ್ಣ ಯಾವುದನ್ನು ಕೂಡ ನೋಡದೆ ಎರಡು ಮನಸ್ಸುಗಳು ಸಹಜವಾಗಿ ಬೆಸೆಯುವಂಥ ಒಂದು ಪವಿತ್ರವಾದ ಭಾವನೆ. ಪ್ರೀತಿ ಅನ್ನುವಂಥದ್ದು ಒಂದು ಇಲ್ಲದೆ ಹೋಗಿದ್ದಿದ್ರೆ ಈ ಜಗತ್ತು ಯಾವತ್ತೂ ನಾಶವಾಗ್ತಿತ್ತು. ಬಟ್ ಫ್ರೆಂಡ್ಸ್, ಇವತ್ತು ಇದೇ ಪ್ರೀತಿಯನ್ನ ನಮ್ಮ ನ್ಯೂಸ್ ಚಾನಲ್ಗಳು ಹೇಗೆ ಒಂದು ಕ್ರೈಮ್ ಥರ ಬಿಂಬಿಸ್ತಿದ್ದಾವೆ, ಹೇಗೆ ನ್ಯಾಷನಲ್ ಸೆಕ್ಯೂರಿಟಿಗೆ ಒಂದು ದೊಡ್ಡ ಬೆದರಿಕೆ ಅನ್ನೋ ರೇಂಜಿಗೆ ಮೈಂಡ್ ವಾಶ್ ಮಾಡ್ತಿದ್ದಾವೆ ಅಂತ ನೋಡಿದ್ರೆ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಎರಡು ಬೇರೆ ಬೇರೆ ಧರ್ಮದ ಯುವಕ ಯುವತಿ ಸಹಜವಾಗಿ ಪ್ರೀತಿಸಿದ್ರೆ ಸಾಕು, ನಮ್ಮ TV ಸ್ಟುಡಿಯೋಗಳಲ್ಲಿ ಕೂತಿರುವಂಥ ಆ್ಯಂಕರ್ಗಳಿಗೆ ಅದೇನೋ ದೊಡ್ಡ ಕಾನ್ಸ್ಪರನ್ಸಿ ಥರ ಅವರಿಗೆ ಒಂದು ರೀತಿ ಕಾಣುತ್ತೆ. ಅದಕ್ಕೆ ಜಿಹಾದ್ ಅನ್ನೋ ಲೇಬಲನ್ನು ಅಂಟಿಸಿ ಇಡೀ ಕೋಮು ಸೌಹಾರ್ದತೆಯನ್ನೇ ಹಾಳು ಮಾಡ್ತಾ ಬರ್ತಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ 1318 ಹೇಟ್ ಸ್ಪೀಚ್ ಘಟನೆಗಳು ಜರುಗಿದಾವೆ. ಅಂದರೆ ದಿನಕ್ಕೆ ಸರಾಸರಿ 3 ಘಟನೆಗಳು ನಡೆದಿದ್ದಾವೆ ಅಂತ. ಇದನ್ನು ಸುಮ್ಮನೆ ಆಗ್ತಿರುವಂಥದ್ದಲ್ಲ, ಇದೊಂದು ವ್ಯವಸ್ಥಿತವಾದಂತಹ ಅಜೆಂಡಾ. ಬನ್ನಿ, ಇವತ್ತು ಈ ಒಂದು ಲವ್ V/S ಮೀಡಿಯಾ ದಂಧೆಯ ಅಸಲಿ ಮುಖವಾಡವನ್ನು ಕಳಚುವಂಥ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮುನ್ನ ನೀವಿನ್ನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಈ ಒಂದು ವಿಡಿಯೋವನ್ನು ಹೈಪ್ ಮಾಡಿ. ಸ್ನೇಹಿತರೆ, ಇತಿಹಾಸ ಸಾಹಿತ್ಯವನ್ನು ಒಮ್ಮೆ ತಿರುಗಿ ನೋಡಿ. ರಾಷ್ಟ್ರಕವಿ ಕುವೆಂಪು ಅವರು ತಮ್ಮ ವಿಶ್ವಮಾನವ ಸಂದೇಶದಲ್ಲಿ ಸ್ಪಷ್ಟವಾಗಿ ಹೇಳಿದರೆ, ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟಿದಂತಹ ಮಗುವನ್ನು ನಾವು ಜಾತಿ, ಧರ್ಮ, ದೇಶ ಅಂತ ಕಟ್ಟಿ ಹಾಕ್ತಿದ್ದೀವಿ. ಅದರಿಂದ ಆಚೆ ಬಂದು ಅವನನ್ನು ಬುದ್ಧನನ್ನಾಗಿ ಮಾಡೋದೇ ನಿಜವಾದ ಶಿಕ್ಷಣ ಅಂತ. ಅವರ ಓನನ್ನ ಚೇತನ ಆಗುನಿ ಅನಿಕೇತನ ಸಾಲುಗಳು ಹೇಳ್ಕೊಟ್ಟಿದ್ದು ಕೂಡ ಇದನ್ನೇ. ಸ್ವಾಮಿ ವಿವೇಕಾನಂದರು ಕೂಡ ಒಬ್ಬ ಮನುಷ್ಯನ ಮನಸ್ಸಿನಲ್ಲಿ ಸ್ವಲ್ಪ ಶಾಂತಿ, ಸಂತೋಷ ತರೋದಕ್ಕೆ ಸಾಧ್ಯವಾದರೆ ಅದೇ ನಿಜವಾದ ಸತ್ಯ ಅಂತ ಹೇಳಿದರು. ಆದರೆ ಇವತ್ತು ಮೀಡಿಯಾಗಳು ಮಾಡ್ತಿರುವಂಥದ್ದೇನು? ಪ್ರೀತಿಯನ್ನ ಶತ್ರುತ್ವದ ಸಂಕೇತವಾಗಿ ಬದಲಾಯಿಸ್ತಾ ಇದ್ದಾವೆ. ಯುವ ಜನತೆಯ ತಲೆಯಲ್ಲಿ ಸಂಶಯದ ವಿಷ ಬೀಜವನ್ನ ಬಿತ್ತುತ್ತಾ ಇದ್ದಾವೆ. ನೋಡಿ ಸ್ನೇಹಿತರೆ, TV ಪರದೆ ಮೇಲೆ ಇವರು ಹಬ್ಬಿಸ್ತಿರೋ ದ್ವೇಷ ಇದೆಯಲ್ಲ, ಅದೊಂದು corporate level business. April May ತಿಂಗಳ ಕೇವಲ 16 ದಿನಗಳಲ್ಲಿ ನಡೆದ ದ್ವೇಷ ಭಾಷಣಗಳಲ್ಲಿ 50% ಭಾಷಣಗಳು ಕೇವಲ ಇಂಥದ್ದೇ ಕಾನ್ಸ್ಪಿರಸಿ ಸಿದ್ಧಾಂತವನ್ನು ಆಧರಿಸಿದ್ವು. ಇವರು ಕೆಲವು ಪದಗಳನ್ನು ಹುಟ್ಟು ಹಾಕ್ತಿದ್ದಾರೆ. ಆ ಒಂದು ಪದಗಳನ್ನು ಕೇಳಿ. ಮೊದಲನೇ ಪದ ಲವ್ ಜಿಹಾದ್. ಮುಸ್ಲಿಂ ಯುವಕರು ಹಿಂದೂ ಯುವತಿಯರನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸಿ ಮತಾಂತರ ಮಾಡ್ತಾರೆ ಅನ್ನುವಂಥ ಕಟ್ಟುಕತೆ. ಇದರಿಂದ ಏನಾಯಿತು?
ಹುಡುಗಿಯರಿಗೆ ಅವರ ಸ್ವತಃ ಸ್ವಂತ ನಿರ್ಧಾರ ತೆಗೆದುಕೊಳ್ಳುವಂಥ ಶಕ್ತಿ ಇಲ್ಲ, ಅವಳು ದಡ್ಡರ ಥರ ಮೋಸ ಹೋಗ್ತಾಳೆ ಅನ್ನುವಂಥ ಕೆಟ್ಟ ಪಿತೃಪ್ರಧಾನ ಮನಸ್ಥಿತಿಯನ್ನು ಇವರು ಪ್ರಮೋಟ್ ಮಾಡ್ತಾ ಇದ್ದಾರೆ. ಪ್ರೀತಿ ಮಾಡಿದ್ದಕ್ಕೆ ಯುವಕರ ಕೊಲೆ ಆಗ್ತಿದೆ, ಕಠಿಣ ಮತಾಂತರ ನಿಷೇಧ ಕಾಯ್ದೆಗಳು ಕೂಡ ಇವಾಗ ಬರ್ತಾ ಇದ್ದಾವೆ. ಮತ್ತೊಂದು ಪದ ಏನಪ್ಪ ಅಂದರೆ ತೂಕ್ ಜಿಹಾದ್. ಮುಸ್ಲಿಮರು ಊಟದಲ್ಲಿ ಉಗುಳಿ ರೋಗವನ್ನು ಹರಡಿಸ್ತಾರೆ ಅನ್ನುವಂತಹ ಫೇಕ್ ನ್ಯೂಸನ್ನು ಹರಡಿಸಿದರು. ಇದರ ಪರಿಣಾಮ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಹಲ್ಲೆ, ಆರ್ಥಿಕ ಬಹಿಷ್ಕಾರ. ಮತ್ತೊಂದು UPSC ಜಿಹಾದ್. ಸರ್ಕಾರಿ ಕೆಲಸಗಳನ್ನೆಲ್ಲ ಅಲ್ಪಸಂಖ್ಯಾತರು ಕಬಳಿಸ್ತಿದ್ದಾರೆ ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂಥದ್ದು. ಈ ರೋಗ ಹಬ್ಬಿಸ್ತಿರೋ ಆಂಕರ್ಗಳ ಅಸಲಿ ಮುಖ ನೋಡಬೇಕಾ? ಇಲ್ಲೊಂದಷ್ಟು ಮುಖಗಳಿವೆ ನೋಡಿ. ಇವರೆಲ್ಲ ಸಮಾಜವನ್ನು ಒಡೆಯುವಂಥ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಾ ಇದ್ದಾರೆ. ಮೊದಲ ವ್ಯಕ್ತಿ ಅಮನ್ ಚೋಪ್ರಾ, ನ್ಯೂಸ್ 18 ಇಂಡಿಯಾದಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿ. ಈತ ತನ್ನ ಶೋನಲ್ಲಿ ತೂಕ್ ಜಿಹಾದ್ ಬಗ್ಗೆ ಸುಳ್ಳು ಸುದ್ದಿಯನ್ನು ಹರಡಿ ಇಡೀ ಮುಸ್ಲಿಂ ಸಮುದಾಯದ ಬಗ್ಗೆ ಅಸಹ್ಯ ಹುಟ್ಟಿಸುವಂತಹ ಕೆಲಸವನ್ನು ಮಾಡಿದ್ದ. ಗುಜರಾತ್ನಲ್ಲಿ ಪೊಲೀಸ್ನವರು ಮುಸ್ಲಿಂ ಯುವಕರನ್ನ ಕಂಬಕ್ಕೆ ಕಟ್ಟಿ ಹೊಡಿತಾ ಇದ್ರೆ ಟಿವಿಯಲ್ಲಿ ಕೂತು ಏಟುಗಳನ್ನು ಎಣಿಸಿ ಅಂತ ಸಂಭ್ರಮಿಸಿದಂತಹ ವಿಕೃತ ಮನಸ್ಸು ಈತನದ್ದು. ಮತ್ತೊಬ್ಬ ವ್ಯಕ್ತಿ ಸುರೇಶ್ ಚೌಹಾಣ್ ಅನ್ನುವಂಥ ವ್ಯಕ್ತಿ, ಸುದರ್ಶನ್ ನ್ಯೂಸ್ ಚಾನಲ್ ಈತ ಕೆಲಸ ಮಾಡ್ತಿದ್ದಾನೆ. ಹಿಂದೂ ಯುವ ವಾಹಿನಿ ಕಾರ್ಯಕ್ರಮದಲ್ಲಿ ಹಿಂದೂ ರಾಷ್ಟ್ರ ಮಾಡೋಕೆ ನಾವು ಕೊಲ್ಲಲು ಕೂಡ ಸಿದ್ಧ ಅಂತ ಬಹಿರಂಗವಾಗಿ ಪ್ರಮಾಣ ವಚನ ಬೋಧಿಸಿದಂತಹ ವ್ಯಕ್ತಿ ಈತ. ಮತ್ತೊಬ್ಬ ವ್ಯಕ್ತಿ ಅರ್ನಾಬ್ ಗೋಸ್ವಾಮಿ, ರಿಪಬ್ಲಿಕ್ ಟಿವಿಯ ಸಂಪಾದಕ. ಕೋವಿಡ್ ಶುರುವಾದಾಗ ವೈರಸ್ಗೂ ಕೋಮುವಾದದ ಬಣ್ಣ ಬಳಿದು ತಬ್ಲಿಗಿ ಜಮಾತ್ನವರೇ ಕರೋನಾವನ್ನ ಹರಡಿಸ್ತಿರೋದು ಅಂತ ಬೊಬ್ಬೆ ಹೊಡೆದಂತಹ ವ್ಯಕ್ತಿ ಕೂಡ ಇದೇ ವ್ಯಕ್ತಿ, ಇದೇ ಆಂಕರ್. ಬರೀ ನ್ಯಾಷನಲ್ ಚಾನಲ್ಸ್ ಮಾತ್ರ ಅಲ್ಲ, ನಮ್ಮ ಕರುನಾಡಿನ ಪ್ರಾದೇಶಿಕ ಚಾನಲ್ಗಳು ಕೂಡ ಈ ವಿಚಾರದಲ್ಲಿ ಏನೂ ಕಮ್ಮಿ ಇಲ್ಲ ಬಾಸ್. ಈ ಒಂದು ನ್ಯಾಷನಲ್ ಚಾನಲ್ಗಳಿಗೆ ಟಕ್ಕರ್ ಕೊಡುವಂಥ ರೇಂಜ್ಗೆ ಇವರು ಸಹ ಮಾತನಾಡಿದ್ದಾರೆ. ಪಬ್ಲಿಕ್ ಟಿವಿ ರಂಗಣ HR Ranganath ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಂತಹ ಅಮೂಲ್ಯ ಲಿಯೋನ್ ಆ ಒಂದು ಹುಡುಗಿಯ ವಿಚಾರದಲ್ಲಿ ಇವರು ಟಿವಿ ಪರದೆ ಮೇಲೆ ಆಡಿದಂತಹ ಮಾತುಗಳನ್ನು ಕೇಳಿದ್ರೆ ಖಂಡಿತವಾಗ್ಲೂ ನೀವು ಬೆಚ್ಚಿ ಬೀಳ್ತೀರಾ. ಮತ್ತೊಂದು TV channel TV9 Kannada, ಹುಡುಗ ಹುಡುಗಿ ಪ್ರೀತಿಸಿ ಮದುವೆ ಆದರೆ ಸಾಕು, ಎತ್ತವರಿಗೆ ಧರ್ಮ, ಮಕ್ಕಳಿಗೆ ಪ್ರೀತಿ ಅಂತ ದೊಡ್ಡ ಮಟ್ಟದಲ್ಲಿ ಬ್ರೇಕಿಂಗ್ ನ್ಯೂಸನ್ನು ಹಾಕಿ ಅವರ ಖಾಸಗಿ ಬದುಕನ್ನು ನಡು ರಸ್ತೆಯಲ್ಲಿ ಹರಾಜು ಹಾಕುವಂಥದ್ದು ಇವರ ಕೆಲಸ. AC ಸ್ಟುಡಿಯೋಗಳಲ್ಲಿ ಕೂತು ಇವರು ಕೂಗೋ ಒಂದೊಂದು ಕೂಗು ರಸ್ತೆಯಲ್ಲಿ ಅಮಾಯಕರ ರಕ್ತ ಹರಿಸ್ತಾ ಇದ್ದಾವೆ. ಪ್ರೀತಿಯನ್ನ ಇವರೆಲ್ಲ ಸೇರಿ ಹೇಗೆ ಕೊಂದು ಬಿಸಾಡಿದ್ದಾರೆ ಅನ್ನೋದಕ್ಕೆ ಈ ನೈಜ ಘಟನೆಗಳೇ ಸಾಕ್ಷಿ. ಈ ಒಂದು ಕತೆ ಕೇಳಿದ್ರೆ ನಿಮ್ಮ ಕಣ್ಣಲ್ಲೂ ಕೂಡ ನೀರು ಬರುತ್ತೆ. ಉತ್ತರ ಪ್ರದೇಶದ ಅಮಾನ್ದೀಪ್ ಕೌರ್ ಮತ್ತೆ ಉಸ್ಮಾನ್. ಸಿಖ್ ಯುವತಿ ಅಮಾನ್ದೀಪ್ ಮತ್ತೆ ಮುಸ್ಲಿಂ ಯುವಕ ಉಸ್ಮಾನ್ 2 ವರ್ಷದಿಂದ ಪ್ರೀತಿಸ್ತಾ ಇದ್ರು. ಯಾರೋ ಕಿಡಿಗೇಡಿಗಳು ಫೇಸ್ಬುಕ್ನಲ್ಲಿ ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿದ್ರು. ಬಜರಂಗ ದಳದವರು ಯುವತಿಯ ತಂದೆಗೆ ಬೆದರಿಕೆಯನ್ನ ಹಾಕಿ ಬಲವಂತವಾಗಿ ಲವ್ ಜಿಹಾದ್ ಕೇಸನ್ನ ಹಾಕ್ಸಿದ್ರು. ಅಲ್ ಜಜೀರಾ ಅವರ ಒಂದು ವರದಿಯ ಪ್ರಕಾರ ಉಸ್ಮಾನ್ ಬರೋಬ್ಬರಿ 9 ತಿಂಗಳು ಜೈಲಿನಲ್ಲಿ ಕೊಳೆದ.
ಮತ್ತು ಅಮನ್ದೀಪ್ ತನ್ನ ಕೆಲಸವನ್ನು ಕಳ್ಕೊಂಡು ಆರ್ಥಿಕವಾಗಿ ಮಾನಸಿಕವಾಗಿ ದಿವಾಳಿಯಾದ್ಲು. ನಮ್ಮ ಖಾಸಗಿ ಬದುಕನ್ನು ರಾಜಕೀಯ ಅಸ್ತ್ರವನ್ನಾಗಿ ಮಾಡಿಕೊಂಡ್ರು ಅಂತ ಆಕೆ ಕಣ್ಣೀರನ್ನು ಹಾಕಿದ್ರು. ಕೊಪ್ಪಳದ ವೆಂಕಟೇಶ್ ಮೇಲಿನ ಹಲ್ಲೆಯನ್ನು ನೀವು ಗಮನಿಸಬೇಕು. ಕರ್ನಾಟಕದ ಕೊಪ್ಪಳದಲ್ಲಿ ಈ ಒಂದು ಘಟನೆ ನಡೆದಿದ್ದು, ವೆಂಕಟೇಶ್ ಅನ್ನುವಂತಹ ಹಿಂದೂ ಯುವಕ ಬಸ್ ಸ್ಟ್ಯಾಂಡ್ನಲ್ಲಿ ತನ್ನ ಮುಸ್ಲಿಂ ನೆರೆಹೊರೆಯ ಮಹಿಳೆಗೆ ಸಮಾಧಾನ ಮಾಡ್ತಾ ನಿಂತಿದ್ದ. ಅಷ್ಟಕ್ಕೆ ಸ್ಥಳೀಯ ಗುಂಪು ಅದನ್ನು ಲವ್ ಜಿಹಾದ್ ಅಂತ ತಿಳಿದುಕೊಂಡು ಆತನ ಮೇಲೆ ದೊಣ್ಣೆಗಳಿಂದ ಅಮಾನವೀಯವಾಗಿ ಹಲ್ಲೆಯನ್ನು ಮಾಡಿದ್ರು. ಪೋಕ್ಸೋ ಕೇಸನ್ನು ಹಾಕ್ತೀವಿ ಅಂತ ಆತನನ್ನು ಬೆದರಿಸಿದ್ರು. ಸಹಾಯ ಮಾಡೋಕ್ಕೂ ಧರ್ಮದ ಕನ್ನಡಕ ಹಾಕುವಂಥ ರೋಗವನ್ನು ಮೀಡಿಯಾಗಳು ತಂದುಕೊಟ್ಟಿದ್ದಾವೆ. ದೆಹಲಿಯ ಸಾರಾಯಿ ಕಾಳೆ ಖಾನ್ ಅವರ ಒಂದು ಘಟನೆಯನ್ನು ನೀವು ಗಮನಿಸಬೇಕು. ಹಿಂದೂ ಯುವಕ ಮತ್ತು ಮುಸ್ಲಿಂ ಯುವತಿ ಖುಷಿ ಮದುವೆಯಾಗಿದ್ದಕ್ಕೆ 20 ಜನರಿದ್ದಂಥ ಒಂದು ಗುಂಪು ಮನೆಗೆ ನುಗ್ಗಿ ಕಲ್ಲು ತೂರಾಟವನ್ನು ನಡೆಸಿ ಮಾರಣಾಂತಿಕ ದಾಳಿಯನ್ನು ಮಾಡ್ತು. ಪ್ರಧಾನಿಯವರಿಗೆ ನಮ್ಮನ್ನು ಕಾಪಾಡಿ ಅಂತ ವಿಡಿಯೋ ಮಾಡುವಂಥ ಏನೋ ಒಂದು ಅಸಹಾಯಕ ಸ್ಥಿತಿಗೆ ಈ ಪ್ರೇಮಿಗಳು ತಲುಪಿದ್ರು. ಬೆಂಗಳೂರಿನ ಚಂದ್ರ ಲೇಔಟ್ ಕಥೆಯನ್ನು ಕೇಳಬೇಕು ನೀವು. ಹಿಂದೂ ಹುಡುಗನ ಬೈಕ್ ಮೇಲೆ ಬುರ್ಕಾ ಹಾಕಿದ್ದಂತಹ ಮುಸ್ಲಿಂ ಕ್ಲಾಸ್ಮೇಟ್ ಯುವತಿ ಹೋಗ್ತಾ ಇದ್ದಿದ್ದಕ್ಕೇನೆ 5 ಯುವಕರು ನಡು ರಸ್ತೆಯಲ್ಲಿ ಬೈಕನ್ನು ತಡೆದು ನೈತಿಕ ಪೊಲೀಸ್ಗಿರಿಯನ್ನು ಮಾಡಿದರು. ಇದು ಸ್ನೇಹಿತರೆ ಮೀಡಿಯಾ ಮಾಡ್ತಿರುವಂತಹ ಅನಾಹುತಗಳು. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡಬಲ್ಲದೆ ಅಂತ ಬಸವಣ್ಣವರು ಹೇಳಿದಂಥ ಹಾಗೆ TRPಗಾಗಿ ಒತ್ತಿಸ್ತಿರೋ ಈ ಒಂದು ಬೆಂಕಿ ನಮ್ಮ ಸಮಾಜವನ್ನೇ ಸುಡ್ತಾ ಇದೆ. ಇದು ಕೇವಲ ಹಿಂದೂಗಳ ರೋಗ ಅಷ್ಟೇ ಅಲ್ಲ, ಮುಸ್ಲಿಮರಲ್ಲೂ ಸಹ ಈ ರೋಗ, ಈ ಒಂದು ಮನಸ್ಥಿತಿ ಇದೆ. ಆದರೆ ಕತ್ತಲು ಕವಿದಿದೆ ಅಂತ ಸುಮ್ಮನೆ ಕೂರೋಕೆ ಆಗತ್ತಾ? ನಾಗರಿಕ ಸಮಾಜ ಈಗ ಸಿಡಿದೆದ್ದಿದೆ. ದ್ವೇಷ ಭಾಷಣಕ್ಕೆ ಬ್ರೇಕ್ ಹಾಕೋಕೆ ಅಂತಾನೆ ಕಾನೂನಿನ ಅರಿವು ಮೂಡಿಸುವಂತಹ ಸಲುವಾಗಿ ವೆಬ್ಸೈಟ್ ಒಂದು ಶುರುವಾಗಿದೆ. ಇದು ದೇಶದಲ್ಲೇ ಮೊದಲ ಕಠಿಣ ಕಾನೂನು. ದ್ವೇಷ ಹರಡಿದರೆ 10 ವರ್ಷಗಳವರೆಗೆ ಜೈಲು ಶಿಕ್ಷೆ ಆಗುವಂಥ ಚಾನ್ಸ್ ಇದೆ. Campaign for ethical media reporting ಅನ್ನೋಂತಹ ಸಂಸ್ಥೆಗಳು TV ಚಾನಲ್ಗಳ ಬೇಜವಾಬ್ದಾರಿತನದ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಲೀಗಲ್ ಫೈಟನ್ನು ಮಾಡ್ತಿದ್ದಾವೆ. ಹಾಗೆಯೇ ದ್ವೇಷಕ್ಕಿಂತ ಪ್ರೀತಿ ಪವರ್ಫುಲ್ ಅನ್ನೋದಕ್ಕೆ ಈ ಉದಾಹರಣೆಗಳೇ ಸಾಕ್ಷಿ. ಇಂಡಿಯಾ ಲವ್ ಪ್ರಾಜೆಕ್ಟ್ ಅಂತ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಶುರುವಾದಂತಹ ಒಂದು ಮೂವ್ಮೆಂಟ್, ಸಾದಾಫ್ ಯತೀನ್ ಮತ್ತು ನತಾಶಾ ಅಫ್ಜಲ್ ಈ ರೀತಿಯಾದಂತಹ ನೂರಾರು ಅಂತರ್ಧರ್ಮೀಯ ಜೋಡಿಗಳ ಸುಂದರವಾದ ಬದುಕನ್ನು ಜಗತ್ತಿಗೆ ಪರಿಚಯ ಮಾಡಿಸ್ತಾ ಇದ್ದಾವೆ. ಮೈಸೂರಿನ ಸುತ್ತೂರಿನಲ್ಲಿ ನಡೆದಂತಹ ಬೃಹತ್ ಸಾಮೂಹಿಕ ಏನೋ ಒಂದು ವಿವಾಹದಲ್ಲಿ ಯಾವುದೇ ಭಯ ಇಲ್ಲದೆ ಅಂತರ್ಧರ್ಮೀಯ ಮತ್ತು 23 ಅಂತರ್ಜಾತಿ ಜೋಡಿಗಳು ಹೊಸ ಬದುಕಿಗೆ ಕಾಲನ್ನು ಇಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿನ ಹಜರತ್ ಸೈಯದ್ ಗೈಬು ಶಾವಲಿ ದರ್ಗಾದಲ್ಲಿ ಮುಸ್ಲಿಂ ಬಾಂಧವರು ಗಣೇಶನ ಹಾಡುಗಳನ್ನು ಹಾಕಿ ನಾವು ಹಿಂದೂಗಳ ಜೊತೆಗಿದ್ದೇವೆ ಅಂಥೇಳಿ ಸೌಹಾರ್ದತೆಯನ್ನು ಮೆರೆದಿದ್ದಾರೆ. ಪ್ರೀತಿ ಗೆಲ್ಲಬೇಕೇ ವಿನಃ ದ್ವೇಷವಲ್ಲ. ಫೈನಲಿ ಇಷ್ಟೇ ಸ್ನೇಹಿತರೆ, ಇವತ್ತಿನ TV ಸ್ಟುಡಿಯೋಗಳು ಸತ್ಯ ಹೇಳುವಂತಹ ದೇವಾಲಯಗಳಾಗಿ ಇವು ಉಳ್ಕೊಂಡಿಲ್ಲ. ಅವು ರಾಜಕೀಯ ಅಜೆಂಡಾ ಇರುವಂಥ ಕಸಾಯಖಾನೆಗಳಾಗಿ ಬದಲಾಗಿದ್ದಾವೆ. ನಿರುದ್ಯೋಗ, ಬಡತನದಂತಹ ನೈಜ ಸಮಸ್ಯೆಗಳನ್ನು ಮುಚ್ಚಿ ಹಾಕೋಕೆ ಅಲ್ಪಸಂಖ್ಯಾತರನ್ನ ವಿಲಂತರ ತೋರಿಸುವಂಥದ್ದು ಮೀಡಿಯಾಗಳಿಗೆ ಅನಿವಾರ್ಯ ಆಗೋಗಿದೆ.
ಬಟ್ ಪ್ರೀತಿ ಅನ್ನುವಂಥದ್ದು ಪಿತೂರಿ ಅಲ್ಲ, ಅದೊಂದು ನೈಸರ್ಗಿಕ ಹಕ್ಕು. ಮನುಷ್ಯನನ್ನು ಮನುಷ್ಯನಾಗಿ ನೋಡುವ ಮತ್ತು ಪ್ರೀತಿಯನ್ನು ಕೇವಲ ಪ್ರೀತಿಯಾಗಿ ಒಪ್ಪಿಕೊಳ್ಳುವಂತಹ ವಿಶಾಲ ಹೃದಯ ನಮಗಿರಬೇಕು. ದ್ವೇಷದ ಅಡಿಪಾಯದ ಮೇಲೆ ಕಟ್ಟಿರುವಂತಹ TRP ಗೋಪುರಗಳು ಪ್ರೇಮದ ಪುಟ್ಟ ಗುಡಿಸಲಿನ ಎದುರು ಯಾವತ್ತೂ ಸಹ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಪ್ರೀತಿ ದ್ವೇಷವನ್ನು ಗೆಲ್ಲತ್ತೆ, ಯಾಕಂದರೆ ಪ್ರೀತಿಯ ಬಳಿ ಕಳೆದುಕೊಳ್ಳುವಂಥದ್ದು ಏನೂ ಸಹ ಇಲ್ಲ. ಅದು ಸದಾ ಕೊಡೋದನ್ನಷ್ಟೇ ಬಲ್ಲದು. ಆದರೆ ದ್ವೇಷ ದಿನೇ ದಿನೇ ತನ್ನನ್ನು ತಾನೇ ಸುಟ್ಕೊಳ್ತಾ ಬರುತ್ತೆ. ದ್ವೇಷ ಹರಡೋ ಮೀಡಿಯಾಗಳ ಸ್ಕ್ರೀನನ್ನು ಆಫ್ ಮಾಡಿ ಪ್ರೀತಿ ಹಂಚೋ ಹೃದಯದ ಬಾಗಿಲನ್ನು ಓಪನ್ ಮಾಡೋಣ. ಪ್ರೀತಿ ಗೆಲ್ಲಬೇಕೇ ವಿನಃ ದ್ವೇಷವಲ್ಲ ಅಂತ ಮತ್ತೊಮ್ಮೆ ಸಾರಿ ಹೇಳ್ತಾ, ಪ್ರೇಮದ ಶಕ್ತಿ ದ್ವೇಷದ ಸುದ್ದಿಗಿಂತ ಸದಾ ಮಿಗಿಲಾಗಿದ್ದು. ಮತ್ತೊಮ್ಮೆ ಎಲ್ರಿಗೂ ಸಹ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ಪ್ರೀತಿ ಸದಾಕಾಲ ವಿಜಯಶಾಲಿಯಾಗಿ ನಡೆಯಲಿ. ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವ್ರ ಜೊತೆ ಶೇರ್ ಮಾಡಿ, ಸೌಹಾರ್ದತೆಯನ್ನು ಬೆಳೆಸಿ. Take care. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.